ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾ ಇದ್ದೀವಿ. ಮೊನ್ನೆ ಒಂದು ದಿವಸ ಕಾರೆ ಗಿಡ ಅಂತ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ ನೋಡಿ. ಅದರ ಒಂದು ಕಾಯಿ ಈ ಥರ ಎಲ್ಲೋ ಇಶ್ ಎಲ್ಲೋ ಇಶ್ ಆದಮೇಲೆ ಪಿಂಕ್, ಅದು ಲೈಟ್ ಪಿಂಕ್ ಬರ್ತದೆ. ಲೈಟ್ ಪಿಂಕ್ ಬಂದಾಗ ಅದು ಸೇವನೆ ಮಾಡೋಕ್ಕೆ ಚೆನ್ನಾಗಿರ್ತದೆ. ಒಂದಿಲ್ಲ ಒಂದು ಈಗೆಲ್ಲ ದ್ವಾರಗಾಯಿ ಅಂತಾರಲ್ಲ, ದ್ವಾರ ಇದು ಕೆಲವೊಂದು ನೋಡಿ ನೋಡಿ ಇಲ್ಲಿದೆ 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 ನೋಡಿ. ಇದು ಹಣ್ಣು, ಇದು ಹಣ್ಣು, ಇದು ಇದು ಸೇವನೆ ಮಾಡೋಕ್ಕೆ ಬಹಳ ಚೆನ್ನಾಗಿರ್ತದೆ. ಹ್ಞೂ ಸಿಹಿಯಾದ ಸಿಹಿಯಾಗಿದೆ ನೋಡಿ. ಇಂಥ ಆ ಒಂದು ಸ್ಮೆಲ್ಲು ಅಷ್ಟೇ, ಆ ಮರದ ಸ್ಮೆಲ್ ಬರ್ತದೆ, ಆ ಮರದ ಸ್ಮೆಲ್ ಬರ್ತದೆ. ಇವೆಲ್ಲ ತೋರ್ಕಾಯಿ, ಇದು ದ್ವಾರಕಾಯಿ, ಇದು ನೋಡಿ ತೋರಕಾಯಿ. ಇದನ್ನು ಇನ್ನು ಹಣ್ಣನ್ನು ಮತ್ತೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀವಿ. ಅದೇ ಥರ ಪ್ರಕೃತಿಯಲ್ಲಿ ಗಿಡ ಮರ ಬಳ್ಳಿಗಳನ್ನು ನಾವು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಅದು ಕೆಲವೊಂದು ನೀವು ಡೈರೆಕ್ಟ್ ಸೇವನೆ ಮಾಡೋಂಗಿಲ್ಲ, ನಮ್ಮ ಒಂದು ಸಲಹೆ ಪಡೆದು, ತಜ್ಞರ ಸಲಹೆ ಪಡೆದು ಅವನ್ನು ಸೇವನೆ ಮಾಡಬೇಕಾಗುತ್ತೆ. ನೋಡಿ, ಈ ಗಿಡ ಆಡು ಮುಟ್ಟದ ಗಿಡ ಅಂತಾರೆ ಇದನ್ನು, ಆಡು ಮುಟ್ಟದ ಗಿಡ ಅಂತಾರೆ. ಆದರೆ ಇದನ್ನು ನೀವು ಯಾವುದೇ ಕಾರಣಕ್ಕೆ ನಿಮ್ಮಷ್ಟು ನೀವೇ ಸೇವನೆ ಮಾಡೋಂಗಿಲ್ಲ. ನೀವು ಕೇ ನೋಡ್ಬೋದು, ಕೇಳ್ಬೋದು ಅಷ್ಟೇ. ಆದರೆ ತಜ್ಞರು, ಹಿರಿಯರು, ತಿಳಿದವರು, ವಿಜ್ಞಾನಿಗಳು ಅವ್ರ ಮುಖಾಂತರ ನೀವು ಮಾಹಿತಿಯನ್ನು ಪಡೆದು ಸೇವನೆ ಮಾಡಬೇಕಾಗುತ್ತೆ. ಆದರೆ ಕಾರಣ ಇದರಲ್ಲಿ ಅನೇಕ ರೀತಿಯ ಅಂಶಗಳಿರ್ತವೆ, ಅದನ್ನು ಬೇರೆ ಬೇರೆ ತೊಂದರೆಗೆ ಈಡಾಗ್ತದೆ. ಸ್ನೇಹಿತರೆ, ಈ ಹಾಡು ಮುಟ್ಟಿದ ಗಿಡವನ್ನು ನಾವು ಎಲ್ಲಿ ಬೇಕಾದ್ರೂ ಪ್ರ ಪ್ರಕೃತಿಯಲ್ಲಿ ಎಲ್ಲಿ ಬೇಕಾದ್ರೂ ನೋಡ್ತೀವಿ. ಆದರೆ ಅದು ನೋಡಿ, ಎಲ್ಲ ಈ ಹಾಡಂತೀವಲ್ಲ ಮೇಕೆ, ಎಲ್ಲ ರೀತಿಯ ಸೊಪ್ಪನ್ನು ಎಲ್ಲರೂ ತಿಂತಾರೆ, ಅದು ಇದು ಮಾತ್ರ ತಿನ್ನಲ್ಲ, ಇದು ಮಾತ್ರ ತಿನ್ನಲ್ಲ. ಕಾರಣ ಅನೇಕವಿದೆ ನೋಡಿ. ಆ ಪ್ರಾಣಿಗಳಿಗೆ ಗೊತ್ತು ಇದು ನಮಗೆ ತೊಂದರೆ ಕೊಡುತ್ತೆ ಅಂತ. ಅದು ನಮಗೆ ಗೊತ್ತಿದ್ದರೂ ಸಹ ನಾವು ಅದು ಉಪಯೋಗ ಮಾಡಿಕೊಳ್ಳಲ್ಲ. ಕಾರಣ, ಈ ಕಫವನ್ನು ಜಾಸ್ತಿ ಇದ್ದಾಗ ನಮ್ಮ ದೇಹದಲ್ಲಿ ಆ ಕಫವನ್ನು ಕರಗಿಸೋ ಶಕ್ತಿ ಇದಕ್ಕಿದೆ. ಕಫ ಜಾಸ್ತಿ ಇದ್ದರೆ ಅದನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಆದರೆ ನಾವೇನು ಮಾಡ್ತೀವಿ, ಆ ಕಫ ಕರಗಿಸ್ಲಿಕ್ಕೆ ಉಸಿರಾಡಲ್ಲ, ಅದು ನಾನಾ ರೀತಿಯ ಕಷ್ಟಗಳನ್ನ ಪಡ್ತೀವಿ. ಆದರೆ ತಜ್ಞರು, ತಿಳುವಳಿಕೆ, ತಜ್ಞರ ಒಂದು ಮಾಹಿತಿಯನ್ನು ಪಡೆದು ಸೇವನೆ ಮಾಡಬೇಕು. ನೀವಾಗ ನೀವೇ ಡೈರೆಕ್ಟ್ ಸೇವನೆ ಮಾಡೋದ್ರಿಂದ ತೊಂದರೆ ಆಗುತ್ತೆ. ಇದು ಪರಿಚಯ ಮಾಡಿಕೊಟ್ಟಿದ್ದೀನಿ. ಮುಂದೆ ಇದರ ಬಗ್ಗೆ ಇನ್ನೂ ಒಂದು ಎಪಿಸೋಡ್ ಮಾಡೋಣ. ನಮಸ್ಕಾರ ಸ್ನೇಹಿತರ, ಜನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಿ ಎಲ್ರಿಗೂ ಹೋಗಲಿ. ನಮಸ್ಕಾರ.